ನೀವ್ ಹಿಂಗಂದಾಗ ಇನ್ಕ್ಲೂಷನ್ ಬಗ್ಗೆ ಮಾತನಾಡ್ತಾರೆ, ನಾನು ಅದನ್ನ ಇನ್ ಡೀಟೇಲ್ ಆಗಿ ದಸರಾ ವಿಚಾರ ಬಂದಾಗ ಪ್ರಶ್ನೆ ಕೇಳ್ತೀನಿ. ಧರ್ಮಸ್ಥಳದ ವಿಚಾರದಿಂದ ಪ್ರಾರಂಭ ಮಾಡೋಣ. ನೀವ್ ಹೇಳ್ತಿದ್ರಿ ಧರ್ಮಸ್ಥಳದ ವಿಚಾರ ಅಥವಾ ಅದರ ವಿರುದ್ಧದ ಷಡ್ಯಂತರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹೆಚ್ಚಾಯ್ತು ಅನ್ನೋ ಅರ್ಥದಲ್ಲಿ ಮಾತನಾಡ್ತಿದ್ರಿ. ಆದ್ರೆ ಈ ಧರ್ಮಸ್ಥಳದಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದೆ ಅನ್ನುವ ಆರೋಪಕ್ಕೆ ಮೊಮೆಂಟಮ್ ಅಂತ ಸಿಕ್ಕಿದ್ದು ಸೌಜನ್ಯ ಹತ್ಯೆ ಹಾಗೆ ಅತ್ಯಾಚಾರ ಆದಾಗ. ಆಗ ಇದ್ದಿದ್ದು ಬಿಜೆಪಿ ಸರ್ಕಾರ. ಈ ಹೋರಾಟಗಾರರ ಬಹುದೊಡ್ಡ ಆರೋಪ ಅಂದ್ರೆ ಇಡೀ Soujanya Case ಹಳ್ಳ ಹಿಡಿಯೋಗ ಮಾಡಿದ್ದೆ ಆಗಿನ ಗೃಹ ಮಂತ್ರಿಗಳಾದ ಅಶೋಕ್ ಅವರು, ಅವರ ಅಡಿಯಲ್ಲಿ ಕೆಲಸ ಮಾಡ್ತಿದ್ದ ಆಗಿನ ಪೊಲೀಸ್ ಡಿಪಾರ್ಟ್ಮೆಂಟ್. ಈ ಅಪವಾದಕ್ಕೆ ಬಿಜೆಪಿಯಿಂದ ಒಂದು ಸ್ಪಷ್ಟ ಉತ್ತರ ಸಿಕ್ಕೇ ಇಲ್ಲ ಇವರೆಗೂ.
ಯಾಕೆ ಸಿಕ್ಕಿಲ್ಲ? ಸೌಜನ್ಯ ಪ್ರಕರಣದಲ್ಲಿ ಇವತ್ತಿನವರೆಗೂ ಕೂಡ ಎಲ್ಲಾ ಸಂಸ್ಥೆಗಳು, ರಾಜ್ಯದ ಸಂಸ್ಥೆಗಳಿಂದ ಹಿಡಿದು ಸಿಬಿಐನವರೆಗೆ ಎಲ್ಲಾ ರೀತಿಯ ತನಿಖೆ ನಡೀತು. ಇವ್ರು ಯಾರ್ಯಾರನ್ನ ಆರೋಪಿ ಅಂತ ಇವರೆಲ್ಲ ಹೇಳ್ತಾ ಬಂದ್ರು, ಅವ್ರದ್ದು ನಾರ್ಕೋ ಅನಾಲಿಸಿಸ್ ಟೆಸ್ಟ್ಗಳಾಯ್ತು, ಕೊರಾಬೊರೇಟಿವ್ ಎವಿಡೆನ್ಸ್ಗಳನ್ನ ಇದೆಯಾ ಅನ್ನುವಂಥ ಪರೀಕ್ಷೆಗಳಾಯ್ತು, ಸಿಬಿಐನ ತನಿಖೆಗಳಾಯ್ತು. ಇದೆಲ್ಲವೂ ಆದ ನಂತರದಲ್ಲಿ ಯಾರಿಗೆ ಕ್ಲೀನ್ ಚಿಟ್ ಕೊಡುವಂತದ್ದಾಯ್ತು, ಯಾರನ್ನ ಖುಲಾಸೆ ಮಾಡೋದಿಕ್ಕಾಯ್ತು, ಯಾರಿಗೆ ಎವಿಡೆನ್ಸ್ ಇಲ್ಲ ಅನ್ನೋ ಕಾರಣಕ್ಕೆ ಬಿಡುವಂತದ್ದಾಯ್ತು, ಅದಾದ್ಮೇಲೆ ಆಗಿದ್ದು. ಇವತ್ತಿಗೂ ಕೂಡ ಇವ್ರು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಆ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತ ಎವಿಡೆನ್ಸ್ ಇವ್ರ ಹತ್ರ ಇತ್ತು ಅಂದ್ರೆ ಇವತ್ತು ಕೂಡ ಕ್ರಿಮಿನಲ್ ಲಾ ಅಲ್ಲಿ ಕೇಸನ್ನ ಪ್ರಾರಂಭ ಮಾಡಬಹುದು, ಇನ್ವೆಸ್ಟಿಗೇಷನ್ ಅನ್ನ ಪ್ರಾರಂಭ ಮಾಡಬಹುದು. ನೀವಿದು ಹಿಟ್ ಅಂಡ್ ರನ್ ಕೇಸ್ ರೀತಿ, ಸ್ಪಿಟ್ ಅಂಡ್ ರನ್ ಕೇಸ್ ರೀತಿ ನಿಮಗೆ ಇವ್ರ ಮೇಲೆ ಆರೋಪ ಮಾಡಬೇಕು, ಇವ್ರ ಮೇಲೆ ನಾವು ಬೈತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡ್ತೀವಿ, ಆದ್ರೆ ಕೋರ್ಟಿಗೆ, ಪೊಲೀಸಿಗೆ, ಸಿಬಿಐಗೆ ಸಾಕ್ಷ್ಯ ಮಾತ್ರ ಕೊಡೋದಿಲ್ಲ ಅಂತಂದ್ರೆ ಯಾವ ನ್ಯಾಯ ಇದು?
ಬಟ್ ಇರೋ ಸಾಕ್ಷ್ಯಗಳೆಲ್ಲ ಹಾಳಾಗಿದ್ದು ಶುರುವಲ್ಲೇ. ಅಂದ್ರೆ ಯಾವಾಗ ರೇಪ್ ಅಂಡ್ ಮರ್ಡರ್ ಆಯ್ತು 2012ನೇ ಇಸ್ವಿಲಿ, ಆಗ್ಲೇನೆ ಸರಿಯಾಗಿ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ಲಿಲ್ಲ ಪೊಲೀಸ್ ಇಲಾಖೆ. ಅಲ್ಲಿದ್ದಿದ್ದು ಲೋಪ ಆಗ್ಲಿಕ್ಕೆ ಕಾರಣವಾಗಿದ್ದೆ ಪೊಲೀಸ್ ಇಲಾಖೆ ಮೇಲಿದ್ದ ಒತ್ತಡ, ಗೃಹ ಇಲಾಖೆ ಮೇಲಿದ್ದ ಒತ್ತಡ, ಸರ್ಕಾರದ ಮೇಲೆ ಪ್ರಭಾವಿಯಿಂದ ಇದ್ದ ಒತ್ತಡ. ಹೀಗೆ ಆರೋಪ ಮಾಡೋರು ಕೂಡ ಇದ್ದಾರೆ. ಮತ್ತೆ ನೆನಪಿಸ್ತೀನಿ, ಆಗಿದ್ದಿದ್ದು ಬಿಜೆಪಿ ಸರ್ಕಾರವೇ.
ನೋಡಿ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇತ್ತು, ಅದಕ್ಕೋಸ್ಕರ ಇವತ್ತು ಇವರು ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇಲ್ಲ. ಅಕಸ್ಮಾತ್ ಏನಾದ್ರೂ ಬಿಜೆಪಿ ಸರ್ಕಾರ ಇದ್ದಿದ್ದಿದ್ರೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಜಾಗಗಳನ್ನ ಏನಾದ್ರೂ ಇದೇ SIT ಹೋಗಿ ಬಿಜೆಪಿ ಸರ್ಕಾರದ ಅಧಿಕಾರದಲ್ಲಿ ಅಗದಿದ್ದಿದ್ರೆ, ಏನೂ ಸಿಗದಲೇ ಇದ್ದಾಗ ಓ ಬಹುಶಃ ಸರ್ಕಾರನೇ ರಾತ್ರೋರಾತ್ರಿ ಎತ್ತಿಡ್ಸ್ಬಿಟ್ಟಿದಾರೇನೋ, ಯಾಕೆಂದ್ರೆ ಬಿಜೆಪಿ ಅಧಿಕಾರದಲ್ಲಿರೋದ್ರಿಂದ ಈ ರೀತಿ ಮಾಡಿರ್ತಾರೆ ಇವರು ಅನ್ನುವಂಥ ಆರೋಪ ಎಷ್ಟು ನಿಮಗೆ ಹಾಸ್ಯಾಸ್ಪದ ಅನ್ಸತ್ತೋ ಅಷ್ಟೇ ರೀತಿ ಸೌಜನ್ಯ ಪ್ರಕರಣದಲ್ಲಿ ಸರ್ಕಾರದ ಹಸ್ತಕ್ಷೇಪದಿಂದಾಗಿ ಯಾವುದೋ ಒಂದು ಎವಿಡೆನ್ಸ್ ನ ಮುಚ್ಚಾಕುವಂತ ಪ್ರಯತ್ನ ಆಯ್ತು ಅನ್ನೋದು ಅಷ್ಟೇ ಹಾಸ್ಯಾಸ್ಪದ. ನಾನು ಇವ್ರ ವಿಚಾರದ ಮೇಲೆ ನಾನು ನಂಬಲ್ಲಪ್ಪ ಅಂತ ಒಂದು ಮಾನಸಿಕತೆ ಮಾಡ್ಕೊಂಡಿರೋರಿಗೆ ಒಂದು ಅಜೆಂಡಾದೊಂದಿಗೆ ಒಂದು ಕೆಲಸ ಮಾಡಬೇಕು, ಒಂದು ಧಾರ್ಮಿಕ ಸಂಸ್ಥೆಯನ್ನ ನಾವು ಡೆನಿಗ್ರೇಟ್ ಮಾಡಬೇಕು, ಅದರ ಅಪನಂಬಿಕೆಯನ್ನು ಸೃಷ್ಟಿಸ್ ಮಾಡಬೇಕು ಅಂತ ಒಂದು ಅಜೆಂಡಾದಿಂದ ಹೊರಟಿರುವಂತವರಿಗೆ ನೀವು ಯಾವ ಸಾಕ್ಷಿ ಕೊಟ್ಟರು ಅವ್ರಿಗೆ ಸಾಕಾಗೋದಿಲ್ಲ.
ಈಗ ಈ ಪ್ರಕರಣನೇ ತಗೊಳ್ಳಿ ನೀವು. ಈ ಪ್ರಕರಣದಲ್ಲಿ ಆರೋಪ ಮಾಡದಂತ ಚಿನ್ನಯ್ಯ ಇವತ್ತು ಎಕ್ಸ್ಪೋಸ್ ಆಗಿದ್ದಾರೆ, ಸುಜಾತಾ ಭಟ್ ಇವತ್ತು ಎಕ್ಸ್ಪೋಸ್ ಆಗಿದ್ದಾರೆ, ಅನನ್ಯ ಭಟ್ ಅನ್ನುವಂತ ಕ್ಯಾರೆಕ್ಟರ್ ಇರಲಿಲ್ಲ ಅಂತಾಗಿದೆ. ಇಷ್ಟಾದ ಮೇಲೂ ಕೂಡ ಇಲ್ಲ ಈ ಚಿನ್ನಯ್ಯನ ಸುಜಾತಾ ಭಟ್ಟನ್ನ ಧರ್ಮಸ್ಥಳದವರೇ ಸೃಷ್ಟಿ ಮಾಡಿರ್ಬೋದಾ ಅನ್ನುವಂತ ಒಂದು ಕಾನ್ಸ್ಪಿರಸಿ ಥಿಯರಿ ಇವತ್ತು ನಡೀತಾ ಇದೆ ಅಂತಂದ್ರೆ ಇವ್ರನ್ನ ನಿಮಗೆ ನಂಬ್ಸಕ್ ಸಾಧ್ಯ ಇದೆಯಾ? ಧರ್ಮಸ್ಥಳ ಆಗಿರ್ಲಿ, ಇನ್ನೊಂದು ಹಿಂದೂ ಶ್ರದ್ಧಾ ಕೇಂದ್ರ ಆಗಿರ್ಲಿ, ಅದ್ರ ಮೇಲೆ ಸಾಮಾನ್ಯ ಜನ ಇಟ್ಟಿರುವಂತ ನಂಬಿಕೆಯನ್ನ ನಾವು ಹುಸಿ ಮಾಡಬೇಕು, ಅದಕ್ಕೋಸ್ಕರ ಒಂದು ಷಡ್ಯಂತ್ರ ರಚಿಸ್ತೀವಿ ಅಂತಾನೆ ಹೊರಟಿರುವಂತವರಿಗೆ ನೀವು ಯಾವ ಎಕ್ಸಾಂಪಲ್ ಕೊಟ್ರು, ಯಾವ ಎವಿಡೆನ್ಸ್ ಕೊಟ್ರು ಸಾಕಾಗೋದು.
ಸರಿ, ಈ ಧರ್ಮಸ್ಥಳದ ವಿಚಾರಕ್ಕೆ ಬರೋಣ. ಆದ್ರೆ ಬಿಜೆಪಿ ಪಕ್ಷ, ಸರಿ tejasvi surya ಅವರೇ, ಬಿಜೆಪಿ ಪಕ್ಷ ಆಸ್ ಅ ಪಾರ್ಟಿ, ಅದರಲ್ಲೂ ಸನಾತನ ಧರ್ಮದ ಐಡಿಯಾಲಜಿಯನ್ನೇ ನಂಬಿಕೊಂಡು ನಡೀತಾ ಇರುವ ಪಕ್ಷ ಅಂತ ಹೇಳಿ ಪದೇ ಪದೇ ಕರೆಸ್ಕೊಳ್ಳುವ ನಾಯಕರು ಅಧಿಕಾರ ಇದ್ದಾಗ ಇಲ್ಲದೆ ಇದ್ದಾಗ್ಲೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಸಮ್ಮತವಾಗಿ ನಡ್ಕೊಂಡಿದ್ದಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ?
ಮೇಡಮ್, ನ್ಯಾಯ ಇದರಲ್ಲಿ ನಡ್ಕೊಳ್ಬೇಕು ಅನ್ನುವಂತ ಅರ್ಥ ಏನು ಅಂದ್ರೆ ಏನ್ ಮಾಡಬೇಕು?
ಫಾರ್ ಎಕ್ಸಾಂಪಲ್ 2023ರಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ಒಂದು ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಬೇಕು ಅನ್ನೋ ಸಜೆಷನ್ ಅನ್ನ ಕೊಟ್ಟದ್ದನ್ನ BJP as a party clear cut ಆಗಿ ಇಗ್ನೋರ್ ಮಾಡ್ಬಿಡ್ತು, ಅದನ್ನ ಗಮನಿಸಲೇ ಇಲ್ಲ.
ನಾನು ನಿಮಗೆ ಉದಾಹರಣೆ ಕೊಡ್ತೀನಿ, ಹೇಳಿ ಒಂದ್ ನಿಮಿಷ ಮೇಡಮ್,
ಸಿಬಿಐಗೆ ಆಗ್ರಹಿಸಿ ಒಂದು ಅಕ್ವಿಟಲ್ ಕಮಿಟಿ ಆಗಬೇಕು ಅನ್ನೋದ್ರ ಬಗ್ಗೆ ಬಿಜೆಪಿ ನಾಯಕರು ಮಾತನಾಡ್ಲೇ ಇಲ್ಲ.
ಒಂದೇ ಒಂದ್ ನಿಮಿಷ
ಕೇವಲ ಇದನ್ನ ಧರ್ಮಸ್ಥಳ, ಧಾರ್ಮಿಕ ಶ್ರದ್ಧಾ ಕೇಂದ್ರ, ಧರ್ಮ ಈ ಆಂಗಲ್ ಅಲ್ಲಿ ನೋಡ್ತಾ ಇದೆ, ಅಪವಾದ ಇದೆ.
ಮೇಡಮ್. ನೀವು ಕೋರ್ಟ್ ಯಾವ ರೀತಿ ಕೆಲಸ ಮಾಡತ್ತೆ ಅನ್ನುವಂಥದ್ದನ್ನ ಬಹುಶಃ ತಾವು ಗ್ರಹಿಸಿಲ್ಲ, ಅಥವಾ ಈ ವಾದ ಮಾಡ್ತಾ ಇರೋರು ಯಾರ ವಾದವನ್ನು ನೀವು ಪ್ರತಿಬಿಂಬಿಸ್ತಾ ಇದ್ದೀರಿ ಅವರೂ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಬಿಜೆಪಿ ನಾಯಕರ ಹೇಳಿಕೆ ಆಧಾರದ ಮೇಲೆ ಕೋರ್ಟ್ ನಿರ್ಧಾರ ಮಾಡತ್ತಾ? ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ ಅಂತ ಒಂದು ಸ್ಥಿತಿಗಂತೂ ಇವತ್ತು ಬಂದಿಲ್ಲ ಅಂತ ನಾನು ಅನ್ಕೊಳ್ತೀನಿ.
ಅಲ್ಲಲ್ಲ, ಅಕ್ವಿಟಲ್ ಕಮಿಟಿಗೆ ಸಜೆಸ್ಟ್ ಮಾಡ್ತು ಸಿಬಿಐ, ಈಗ ಒಂದು ಅಕ್ವಿಟಲ್ ಕಮಿಟಿ ಆಗಬೇಕು ಅನ್ನೋದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ ಬಿಜೆಪಿ ಅನ್ನೋ ಆರೋಪ.
ಅಲ್ಲ, ನಾನು ಹೇಳ್ತಿರೋದು ಒಂದ್ ನಿಮಿಷ, ಅಕ್ವಿಟಲ್ ಅಲ್ಲ ಮೇಡಮ್, ನನ್ನ ಪ್ರಶ್ನೆ ಇರೋದಿಷ್ಟೇ, ಬಿಜೆಪಿ ನಾಯಕರು ಏನ್ ಹೇಳಿಕೆ ಕೊಡ್ತಾರೆ ಅಥವಾ ಬಿಜೆಪಿ ನಾಯಕರು ಏನ್ ಹೇಳ್ತಾರೆ ಅನ್ನೋ ಪಾಯಿಂಟ್ ಮೇಲೆ ಕೋರ್ಟ್ ನಿರ್ಧಾರ ಮಾಡೋದಿಲ್ಲ. ಕೋರ್ಟು ಸಾಕ್ಷ್ಯಾಧಾರಗಳ ಮೇಲೆ ನಿರ್ಧಾರ ಮಾಡುತ್ತೆ. ಬಿಜೆಪಿ ನಾಯಕರು ಹೇಳಿದ್ದಿದ್ರು ಹೇಳಿಲ್ದಲೇ ಇದ್ರು ಕೋರ್ಟ್ನ ವಾದ, ಕೋರ್ಟ್ನ ಒಂದು ತೀರ್ಪು ಒಂದೇ ರೀತಿಯಲ್ಲಿ ಬರುತ್ತೆ, ಸಾಕ್ಷ್ಯಾಧಾರಗಳ ಮೇಲೆ ಬರುತ್ತೆ.
ಹೌದು,
ಇವತ್ತು ಈ ಸೌಜನ್ಯ ಪ್ರಕರಣವನ್ನ ಎತ್ಕೊಂಡು ಯಾರಿವತ್ತು ತಿರ್ಗಾ ಅದನ್ನ ಮಾತನಾಡಕ್ ಹೋಗ್ತಿದ್ದಾರೆ, ಅವ್ರು ಯಾಕೆ ಮಾತಾಡಕ್ ಹೋಗ್ತಾ ಇದ್ದಾರೆ ಅಂದ್ರೆ ಈ ಪ್ರಕರಣದಲ್ಲಿ ಅವರಿಗೆ ಇವತ್ತು ಕಪಾಳ ಮೋಕ್ಷ ಬಂದಿದೆ, ಇದ್ರಲ್ಲಿ ಅವ್ರ ಕ್ರೆಡಿಬಿಲಿಟಿ ಹಾಳಾಗಿದೆ.
ಬಟ್ ಸೌಜನ್ಯ ಪ್ರಕರಣದಲ್ಲಿ ಇನ್ನೂ ಕೂಡ ಕೆಲ ಡಾಟ್ಗಳಾಗಿ ಉಳಿದಿದೆಯಲ್ಲ, ಅದನ್ನ ಯಾರು ಅಡ್ರೆಸ್ ಮಾಡ್ತಾರೆ ಹಾಗಾದ್ರೆ?
ಇವತ್ತಿಗೂ ಸಿಬಿಐ ನಲ್ಲಿ ನೀವು ಪ್ರಶ್ನೆ ಹಾಕಿ, ಸೌಜನ್ಯಗೆ ನ್ಯಾಯ ಸಿಗಬಾರದು ಅಂತ ಯಾರ್ ತಾನೇ ಹೇಳ್ತಾ ಇದ್ದಾರೆ?
ಬಂದೆ ಸರ್, ಮುಗಿಸ್ಬೇಡಿ, ಬಂದೆ.
ಅಲ್ಲ, ಸೌಜನ್ಯಗೆ ನ್ಯಾಯ ಒದಗಬಾರದು ಅಂತ ಯಾರೊಬ್ರು ಹೇಳ್ತಾ ಇದ್ದಾರೆ?
ಮೈಕ್ ಕೊಡ್ತೀನಿ, ಒಂದ್ ನಿಮಿಷ ಮೈಕ್ ಕೊಡ್ತೀನಿ. ನಾನು ಈಗ ತಾನೇ ಹೇಳ್ದೆ, ಮೈಕ್ ಕೊಡ್ತೀನಿ, ತಾಳ್ಬೇಡ್ರಿ, ಅವ್ರು ಮುಗಿಸ್.
Not a single person.
ಇವತ್ತು ಇದ್ರಲ್ಲಿ ಹೇಗಿದೆ ಅಂತಂದ್ರೆ, ಯಾರೋ ಒಂದ್ ನಾಲ್ಕೈದು ಜನ ಅಜೆಂಡಾ ಇಟ್ಕೊಂಡಿರುವಂತ ಜನ, ಇವರಿಗೆ ಅವ್ರು ಹೇಳಿರುವಂತ ಒಂದು ನಾಲ್ಕು ಜನ ಅವ್ರಿಗೆ ಅನ್ಸಿರುವಂತ ಆರೋಪಿಗಳನ್ನ ಆರೋಪಿ ಅಂತ ಮಾಡ್ಲಿಲ್ಲ ಅಂತ ಅಂದ ತಕ್ಷಣ ತನಿಖೆನೇ ಸರಿಗಿಲ್ಲ. ಇದು ರಾಹುಲ್ ಗಾಂಧಿ ಎಲೆಕ್ಷನ್ ಕಮಿಷನ್ ಮೇಲೆ ಮಾಡಿರೋ ತರದಿದೆ ಆರೋಪ.
ಬಟ್ ಈ ನೀವ್ ಹೇಳ್ತಿರೋ 4 ಜನರ ಪೈಕಿ ಸರ್,
ಎಲೆಕ್ಷನ್ ಗೆದ್ದಾಗ ಇವಿಎಂ ಸರಿಗಿದೆ, ಎಲೆಕ್ಷನ್ ಗೆದ್ದಾಗ ಎಲೆಕ್ಷನ್ ಕಮಿಷನ್ ಚೆನ್ನಾಗಿದೆ, ಎಲೆಕ್ಷನ್ ಸೋತಾಗ ಇವಿಎಂ ಹ್ಯಾಕ್ ಆಗಿದೆ. ಅದೇ ತರ ಕೋರ್ಟು ಕೂಡ ಇವ್ರಿಗೆ ಒಂದ್ ನಿಮಿಷ, ಇವ್ರಿಗೆ ಸರಿಗಿರುವಂತ ಕೇಸ್ ಬಂದಾಗ ಕೋರ್ಟ್ ಸರಿ ಇದೆ, ಸಿಬಿಐ ಸರಿ ಇದೆ.
ಇಲ್ಲ, ನೀವ್ ಹೇಳಿದ ವಾಪಸ್ ಧರ್ಮಸ್ಥಳದ ವಿಚಾರಕ್ಕೆ ಬಂದು
ಇವರಿಗೆ ಸರಿಗಿಲ್ದಲೇ ಇರುವಂತ ಆರ್ಗ್ಯುಮೆಂಟ್ ಕೋರ್ಟ್ ಬಂತು ಅಂದಾಗ ಕೋರ್ಟ್ ಸರಿ ಇಲ್ಲ, ಸಿಬಿಐ ಸರಿಗಿಲ್ಲ.
ಈಗ ನೀವೇ ಹೇಳಿದ 4 ಜನರು, ಇಲ್ಲ ನೀವೇ ಹೇಳಿದ ನಾಲ್ವರು ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡ್ತಿರೋ ನಾಲ್ವರ ಪೈಕಿ ಇಬ್ಬರ ಹಿನ್ನೆಲೆ ನಿಮ್ಮದೇ ಪಕ್ಷ ಹಾಗೆ RSS ಪಕ್ಷದ ಜೊತೆಯಲ್ಲಿ ಅಸೋಸಿಯೇಟ್ ಆಗಿರೋದು.
ಇವತ್ ನಾನ್ ನಿಮಗ್ ಪ್ರಶ್ನೆ ಕೇಳಕ್ ಇಚ್ಛೆ ಪಡ್ತೀನಿ ಮೇಡಮ್.
ಮಟ್ಟಣ್ಣನವರ್ ಅವರು ನಿಮ್ಮ ಪಕ್ಷದ ಜೊತೆಯಲ್ಲೇ ಗುರುತಿಸಿಕೊಂಡವರು, ತಿಮರೋಡಿ ಅವರು RSS ಜೊತೆಯಲ್ಲಿದ್ದವರು, ಹಿಂದೂ ಸಂಘಟನೆಗಳು, ಹಿಂದೂ ಕಾರ್ಯಕರ್ತರು, ಹಿಂದೂ ಹೋರಾಟಗಾರರು, ಇಂಥವರೇ ಅಲ್ವಾ ಈ 4 ಜನರ ಪೈಕಿ ಬಹುತೇಕರು ಇರೋದು?
ಈಗ ನಾಳೆ ಬೆಳಗ್ಗೆ ನಿಮ್ಮ ರಿಪಬ್ಲಿಕ್ ಚಾನೆಲ್ ಅಲ್ಲಿ ಕೆಲಸ ಮಾಡಿರೋರು ಯಾರೋ ರಿಪಬ್ಲಿಕ್ ನಿಂದ ಹೊರಗಡೆ ಹೋದ್ಮೇಲೆ ಮಾಡಬಾರದೆಲ್ಲ ಕೆಲಸ ಮಾಡಿ, ಒಂದ್ ನಿಮಿಷ, ಇವ್ರು ಇವತ್ತು ಹೊರಗಡೆ ಹೋಗಿದ್ದಾರೆ, ಇವ್ರು ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲ.
ಅವ್ರು ಹೊರಗಡೆ ಹೋದ್ಮೇಲೆ ಹೋರಾಟ ಪ್ರಾರಂಭ ಆಯ್ತಾ?
ಯಾರು ಹೇಳಿದ್ ಇವ್ರು ನಮ್ಮ ವ್ಯವಸ್ಥೆಯಲ್ಲಿ ಇದ್ದಾರೆ ಅಂತ? ನಾಳೆ ಬೆಳಗ್ಗೆ ಹೋಗಿರೋ ನಾವೆಲ್ಲ ರಿಪಬ್ಲಿಕ್ ಅಲ್ಲಿ ಇದ್ದಿದ್ರಿ, ಇದೆಲ್ಲ ರಿಪಬ್ಲಿಕ್ ಅವರದ್ದು ಇದೆ ಅಂತ ಹೇಳಿ ನಿಮ್ಮ ಹತ್ರ ಬಂದು ಪ್ರಶ್ನೆ ಕೇಳಿದ್ರೆ ಎಷ್ಟು ಅಸಮಂಜಸನೋ ಅದೇ ತರ ಈ ಮಟ್ಟಣ್ಣ ಅಥವಾ ಈ ತಿಮರೋಡಿ ಇವ್ರು ಯಾರೂ ಕೂಡ ನಮ್ಮ ಪಕ್ಷದ, ನಮ್ಮ ವ್ಯವಸ್ಥೆಯ ಕಾರ್ಯಕರ್ತರು ಅಲ್ಲ, ಅವರ ವ್ಯವಸ್ಥೆ ಜೊತೆಗೆ ನಮ್ಮ ವಿಚಾರದ ಜೊತೆಗಿರುವಂತಹ ವ್ಯಕ್ತಿಗಳು ಇಲ್ಲ. ಅವರು ಹಿಂದೆ ಅಥವಾ ಹೊರಗೆ ಹೋಗಿ ಎಷ್ಟೋ ವರ್ಷಗಳೇ ಆಗಿದೆ. ಅವ್ರು ಇದ್ದಾಗ್ಲೂ ಕೂಡ ಬಹುಶಃ ಏನ್ ಕೆಲಸ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಕ್ವೆಶ್ಚನ್ ಮಾರ್ಕ್ ಇವತ್ತೆಲ್ಲ ಕಾರ್ಯಕರ್ತರ ಮನಸ್ಸಲ್ಲೂ ಇದೆ.
ಬಟ್ ಅದೇ ತಿಮರೋಡಿ ಅವರು ಸೌಜನ್ಯ ಪ್ರಕರಣ ಬಿಜೆಪಿಗರ ಪಾಪದ ಕೂಸು, ಸೌಜನ್ಯ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಅದಕ್ಕೆ ನೇರವಾಗಿ ಬಿಜೆಪಿಯೇ ಕಾರಣ ಅಂತ ಹೇಳಿ ಹೊಣೆ ಹೊರಿಸ್ತಿದ್ದಾರೆ.
ಈ ತಿಮರೋಡಿ, ಮಟ್ಟಣ್ಣ ಇವರು ಮಾತುಗಳಿಗೆ ನೀವ್ ಯಾಕೆ ಸೀರಿಯಸ್ ಆಗಿ ತಗೋತಾ ಇದ್ದೀರಿ?
ಬಟ್ ಜನ ಬೆಲೆ ಕೊಡ್ತಿದ್ದಾರೆ, ಲಕ್ಷಾಂತರ ಮಂದಿ ಅದನ್ನ ನಿಜ ಅಂತ ಹೇಳಿ ಒಪ್ಕೊಂಡಿದ್ದಾರೆ.
ಯಾವ ಬೆಲೆ ಕೊಡ್ತಾ ಇದ್ದಾರೆ ಜನ? ಯಾವ ಜನ ಬೆಲೆ ಕೊಡ್ತಾ ಇದ್ದಾರೆ? ಈ ತರ ನಿಮಗೆ 2-2.5 ತಿಂಗಳವರೆಗೆ ಬಾಯಿ ಬಿಟ್ರೆ ಸುಳ್ಳು ಹೇಳಿರೋಂಥವ್ರ ಮಾತಿಗೆ ಇಷ್ಟೊಂದು ಯಾಕೆ ಸೀರಿಯಸ್ನೆಸ್ ಅಲ್ಲಿ ನೀವು ಅದಕ್ಕೆ ಬೆಲೆ ಕೊಡ್ತಾ ಇದ್ದೀರಿ? ಇವರಿಗೆ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ madam, ಇವ್ರ ಒಂದ್ ನಿಮಿಷ, ಇವ್ರ ಸಿದ್ದರಾಮಯ್ಯನವರು ಮೇಲ್ಗಡೆಯಿಂದ ಈ ತರದವರಿಗೊಂದು SIT ರಚನೆ ಮಾಡಿ ಅನ್ನುವಂತ ಆದೇಶ ಬಂದಿದ್ರಿಂದ ಈ SIT ರಚನೆ ಆಯಿತು.
ಬಟ್ ಅಂಥವರ ಮಾತಿಗೆ ಬೆಲೆ ಕೊಟ್ಟೆ SIT ರಚನೆ ಆಯ್ತಲ್ವಾ tejasvi surya ಅವರೇ? ಮೇಲ್ನವರು ಅಂದ್ರೆ ಯಾರು?
ಕಾಂಗ್ರೆಸ್ನ ಡೆಲ್ಲಿ ನಾಯಕರುಗಳು ಕೊಟ್ಟಿರುವಂತ ಆದೇಶ, ರೋಹಿತ್ ವೇಮುಲಾ ಬಿಲ್ ಅನ್ನ ತೆಗೆದುಕೊಂಡು ಬರಬೇಕು ಅನ್ನುವಂತ ಆದೇಶವನ್ನ ಯಾವ ರಾಹುಲ್ ಗಾಂಧಿ ಕೊಟ್ಟರು, ನಾನು ಬಹಳ ಜವಾಬ್ದಾರಿಯಿಂದ ನೇರವಾದ ಆರೋಪ ಮಾಡ್ತಾ ಇದ್ದೀನಿ, ಅದೇ ರಾಹುಲ್ ಗಾಂಧಿ ಮತ್ತು ಅವ್ರಿಗೆ ಸೇರಿರುವಂತ ಅರ್ಬನ್ ನಕ್ಸಲ್ನ ಗ್ಯಾಂಗು ಈ SIT ಮಾಡಿ ಅಂತ ಸಿದ್ದರಾಮಯ್ಯನವರಿಗೆ ತಾಕೀತ್ ಮಾಡಿದ್ದು. ನಿಮ್ಮ ಟಿವಿ ಚಾನೆಲ್ ನಲ್ಲಿ ಸಿದ್ದರಾಮಯ್ಯನವರ ಮೊದಲನೇ ಸ್ಟೇಟ್ಮೆಂಟ್ ಇದೆ, SIT ರಚನೆ ಮಾಡ್ತೀರಾ ಅಂತ ಕೇಳಿದ್ದ ಮೊದಲ ರಿಯಾಕ್ಷನ್ ಅವ್ರದ್ದೇನಿತ್ತು? ರೀ ಸಿಕ್ ಸಿಕ್ಕೋರೆಲ್ಲ ಕೇಳಿದಕ್ಕೆಲ್ಲ SIT ಮಾಡಕ್ಕಾಗತ್ತೇನ್ರಿ ಅಂದಂತ ಸಿದ್ದರಾಮಯ್ಯನವರು 24 ಗಂಟೆ ಒಳಗಡೆ SIT ರಚನೆ ಮಾಡ್ತಾರೆ ಅಂತಂದ್ರೆ ಎಲ್ಲಿಂದ ಇನ್ಸ್ಟ್ರಕ್ಷನ್ಸ್ ಬಂತು ಇವರಿಗೆ?
ನನಗೆ ಆಶ್ಚರ್ಯ ಇರೋದೇನು ಅಂತಂದ್ರೆ, ನೀವು ಇಷ್ಟು ಸೀರಿಯಸ್ ಮಾಧ್ಯಮದವರು ಈ ಮಟ್ಟಣ್ಣ ತಿಮ್ಮಣ್ಣ ಇವ್ರ ಹೆಸರುಗಳನ್ನು ಇಟ್ಕೊಂಡು ನೀವು ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ, ನಮಗ್ ಬಹಳ ಸೀರಿಯಸ್ ಆಗಿ. 25 ದಿವಸದಿಂದ ಎಕ್ಸ್ಪೋಸ್ ಆಗಿ ಕೂತಿದ್ದಾರೆ ರಾಜ್ಯದಲ್ಲಿ, ಬಾಯಿ ಬಿಟ್ರೆ ಸುಳ್ಳು ಇವರು ಅಂತ. ಕರ್ಕೊಂಡು ಹೋಗಿ ಸಿಕ್ಕಿದ ಕಡೆ ಅಗ್ಸಿದ್ರು. ಇನ್ನೊಂದ್ ಸ್ವಲ್ಪ ಅಗ್ದಿದ್ರೆ ನೀರು ಪೆಟ್ರೋಲ್ ಸಿಕ್ಕಿರ್ತಿತ್ತು, ಆ ತರ ಅಗ್ಸಿದ್ರು. ಇವತ್ತು ಅವ್ರ ಮಾತಿಗೆ ಕ್ರೆಡಿಬಿಲಿಟಿ ಇದೆಯಾ? ಇವತ್ತು ಪ್ರಶ್ನೆ ಕೇಳಬೇಕಾಗಿರೋದು ನಮಿಗಲ್ಲ, ಪ್ರಶ್ನೆ ಕೇಳಬೇಕಾಗಿರೋದು ಧರ್ಮಸ್ಥಳವನ್ನ ಒಂದು ಡೀಟೇಲ್ಡ್ ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡಿ ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ, ಧರ್ಮಸ್ಥಳದಂತಹ ಒಂದು ಪವಿತ್ರ ಕ್ಷೇತ್ರವನ್ನ ಹಾಳು ಮಾಡಬೇಕು, ಹುಸಿ ಮಾಡಬೇಕು, ಅದ್ರ ಮೇಲೆ ಇರುವಂತ ನಂಬಿಕೆ ಅಂತ ಒಂದು ಷಡ್ಯಂತ್ರ ನಡೀತಲ್ಲ, ಆ ಷಡ್ಯಂತ್ರ ಮಾಡಿದವರಿಗೆ ಇವತ್ತು ಪ್ರಶ್ನೆ ಕೇಳಬೇಕಾಗಿರೋದು.
ಬಟ್ ಆ ಷಡ್ಯಂತ್ರ ಮಾಡ್ತಿರೋರು ಹೇಳ್ತಾರೆ, ನಾವು ಧರ್ಮಸ್ಥಳವಾಗ್ಲಿ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗ್ಲಿ ನಮ್ ಗುರಿ ಅಲ್ವೇ ಅಲ್ಲ. ಕೆಲ ಅತ್ಯಾಚಾರಿಗಳು, ಅವ್ರ ಮಾತಿದು ನಂದಲ್ಲ, ಕೆಲ ಅತ್ಯಾಚಾರಿಗಳು ಧರ್ಮಸ್ಥಳ ಅನ್ನೋ ಕ್ಷೇತ್ರವನ್ನ ಶೀಲ್ಡ್ ಆಗಿ ಉಪಯೋಗಿಸ್ಕೊಳ್ತಿದ್ದಾರೆ. ನಾವು ಆ ಶೀಲ್ಡ್ ಅನ್ನ ಸರಿಸಿ ಅವರ ಅಸಲಿ ಮುಖವಾಡವನ್ನ ಬಯಲಿಗೆ ತರೋ ಪ್ರಯತ್ನ ಮಾಡ್ತಿದೀವಿ. ಆದ್ರೆ ಬಿಜೆಪಿ ಡೆಲಿಬರೇಟ್ ಆಗಿ ಆ ಅತ್ಯಾಚಾರಿಗಳನ್ನ ಕಾಪಾಡೋ ಸಲುವಾಗಿ ಧರ್ಮ ಕ್ಷೇತ್ರವನ್ನ ಮುಂದೆ ತರ್ತಿದೆ ಆರೋಪ.
ಮೇಡಮ್, ನೀವು ತಿರ್ಗಾ ಅದೇ ತಪ್ಪು ಮಾಡ್ತಾ ಇದ್ದೀರಿ.
ಇದು ಕೇವಲ ನನ್ನೊಬ್ಬಳ ಪ್ರಶ್ನೆ ಅಲ್ಲ tejasvi surya ಅವರೇ, ಅನೇಕರು ನೀವು ಅವರನ್ನ ನಿಮ್ಮದೇ ಮತದಾರರು ಕೆಲವರು ಈ ಪ್ರಶ್ನೆ ಕೇಳ್ತಾರೆ.
ಸಮಾಜದ ಒಂದ್ ನಿಮಿಷ, ಸಮಾಜದಲ್ಲಿ ಒಂದ್ ನಿಮಿಷ ನಾನು ಹೇಳ್ತೀನಿ ನಿಮ್ದು ಏನ್ ತಪ್ಪಿದೆ ಅಂತ, ಏನ್ ತಪ್ಪಿದೆ ಅಂತ ನಾನು ಹೇಳ್ತೀನಿ. ಈ SIT ರಚನೆ ಮಾಡಿರ್ಲಿಲ್ಲ ಅಂತ ಇಟ್ಕೊಳ್ಳಿ, ಅವ್ರು ಹೇಳಿದ ಕಡೆ ಎಲ್ಲ ಅಗ್ದಿರ್ಲಿಲ್ಲ ಅಂತ ಇಟ್ಕೊಳ್ಳಿ, ಇವ್ರು ಹೇಳಿದ್ದೆಲ್ಲ ಸುಳ್ಳು ಅನ್ನೋದು ಸಾಬೀತಾಗಿಲ್ದಲೇ ಇದ್ದಿದ್ದಾಗ ಇಟ್ಕೊಳ್ಳಿ. ಆಗ ನೀವು ಈ ತಮ್ಮಣ್ಣ ಮಿಟ್ಟಣ್ಣ ಕೇಳ್ತಿರುವಂತ ಪ್ರಶ್ನೆಗಳಿಗೆ ಅದನ್ನ ಅಟ್ಲೀಸ್ಟ್ ವಾಪಸ್ ನಮಗೆ ಕೇಳೋದ್ರಲ್ಲಿ ಅರ್ಥ ಇದೆ ಎಂದಿರ್ತಿದ್ದೆ ನಾನು. 100 TV channel ಎದುರುಗಡೆ, ಕ್ಯಾಮ್ರಾ ಎದುರುಗಡೆ ಪ್ರತಿ ದಿವಸ ಪ್ರೂವ್ ಆಗಿದೆ. ತೆಗೆದುಕೊಂಡು ಬಂದಂತ ತಲೆ ಬುರುಡೆಯಿಂದ ಹಿಡಿದು ಮೊದಲನೇ ದಿವಸದಿಂದ ಕಥೆಯಿಂದ ಹಿಡಿದು ಸುಜಾತಾ ಭಟ್ಟು, ಅನನ್ಯ ಭಟ್ಟಿಂದ ಹಿಡಿದು ಸಾವಿರಾರು ಶವಗಳವರೆಗೆ ಕಟ್ಟಿರುವಂತ ಕಥೆ ಇದು ಅಂತ. ಇನ್ನೂ ನಾವು ಈ 420ಗಳದ್ದು ಸ್ಟೇಟ್ಮೆಂಟ್ಗಳ ಮೇಲೆ ನಾವು ನಂಬಿಕೆ ಇಡ್ತೀವಿ ಅನ್ನೋದಾದ್ರೆ ನಾವು ಮೂರ್ಖರ, ಅವರು ಮೂರ್ಖರ.